ಅನ್ನದಾತ ದೇಶದ ಬೆನ್ನೆಲುಬು ಅಂತಾರೆ. ವಿಚಿತ್ರ ಅಂದ್ರೆ ದೇಶಕ್ಕೆ ಬೆನ್ನೆಲುಬಾಗಿರೋ ಆತನ ಬೆನ್ನೆಲುಬೇ ಮುರಿದು ಹೋಗಿದೆ. ಅನ್ನದಾತನೆಂದು ಖ್ಯಾತಿ ಇದ್ರೂ ಆತನ ಅಳಲು ಮಾತ್ರ ಹೇಳತೀರದು. ಅಬ್ಬರಿಸಿ ಬೊಬ್ಬಿಟ್ಟು ಅಕಾಲಕ್ಕೆ ಸುರಿದ ವರುಣನೇ ಮರಣಶಾಸನ ಬರೆದಂತಾಗಿದೆ. ಕೈ ಮೈ ಹಣ್ಣು ಮಾಡಿಕೊಂಡು ಕಣ್ಣೀರು ಹಾಕುತ್ತಿರೋ ಆತನ ಕತೆ ಮುಗಿಯದಂತಾಗಿದೆ. ಹಾಗಿದ್ರೆ ಸದ್ಯ ಹೇಗಿದೆ ಗೊತ್ತಾ ನೇಗಿಲ ಯೋಗಿಯ ನೋವಿನ ಸ್ಥಿತಿ? ಬನ್ನಿ ನೋಡ್ಕೊಂಡ್ ಬರೋಣ. ಮಳೆಯಿಂದಾಗಿ ಕೆರೆಯಂತಾಗಿರೋ ಹೊಲಗಳು, ಮಳೆ ನೀರಲ್ಲಿ ಹಾಳಾಗಿ ನಿಂತಿರೋ ಬೆಳೆಗಳು, ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿ ಕಣ್ಣೀರು ಹಾಕ್ತಿರೋ ರೈತರು, ಈ ಎಲ್ಲ ದೃಶ್ಯಾವಳಿಗಳು ಇದೀಗ ಎಲ್ಲೆಡೆ ಕಾಣ ಬರ್ತಾ ಇದ್ರೂ ಕೂಡ ಸಾಕ್ಷಿ ಎಂಬಂತೆ ಗದಗ ಜಿಲ್ಲೆ ಮುಳಗುಂದ ಪಟ್ಟಣ ವ್ಯಾಪ್ತಿಯಲ್ಲಿ ಬರುವ ರೈತರ ಸ್ಥಿತಿಯನ್ನ ತಮಗೆ ಹೇಳ್ತಾ ಇದ್ದೇವೆ. ಕಟಾವಿನ ಹಂತಕ್ಕೆ ಬಂದಿರೋ ಹೆಸರು ತೇವಾಂಶ ಹೆಚ್ಚಾಗಿ ತೆನೆಯಲ್ಲಿ ಮೊಳಕೆ ಒಡೆದಿವೆ. ರೈತರ ಜಮೀನಿಗೆ ಕಟಾವು ಮಷೀನು ತರೋದಕ್ಕೂ ಸಾಧ್ಯವಾಗದಷ್ಟು ಜಮೀನುಗಳು ಹಸಿಯಾಗಿವೆ ಅಷ್ಟೇ, ಹಳ್ಳದಂತೆ ಕೂಡ ಮಾರ್ಪಟ್ಟಿವೆ. ಇದರಿಂದ ಅಸಹಾಯಕನಾಗಿರೋ ರೈತರ ಸ್ಥಿತಿಯನ್ನೇ ಅವರೇ ಹೇಳ್ತಾರೆ, ಕೇಳಿ.
ಏನು ಸಮಸ್ಯೆ ನೋಡ್ರಿ, ಖರ್ಚು ಮಾಡಿ ನೀರು ಹೊಡ್ಸಿ ಎಲ್ಲ ಮಾಡಿ ಎಷ್ಟು ಹಿಂಗಾಯ್ತು ನೋಡ್ರಿ ನಮ್ಗೆ. ಎಕರೆಗೆ ಏನಂದ್ರೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡುತ್ತೆ ನಮ್ಗೆ. ಇದು ನೋಡ್ರಿ, ಮಳೆ ಆಗಿ ನೀರ ನಿಂತು ಬಿಟ್ಟೈತ್ರಿ.
ಎಷ್ಟು ದಿನ ಆತ್ರಿ ಮಳೆ ಆಗತ್ತೆ?
ಎರಡು ತಿಂಗಳು ಆತ್ರಿ ಈಗ, ಆದರೂ ಎಷ್ಟು ಐತೆ ನೋಡ್ರಿ. ಶೇಂಗಾ ಐತ್ರಿ, ಬ ಇದು ಮೆಕ್ಕೆಜೋಳ, ಹೆಸರು ಎಲ್ಲ ನೀರ ನಿಂತು ಬಿಟ್ಟವ್ರಿ. ಒಂದು ಇದು ಮಾಡಕತ್ತಾರೆ. ಏನು ಪಾಳೆ ಹಚ್ಚಿ ರೊಕ್ಕಿಲ್ಲ, ಗೊಬ್ಬರ ಇಲ್ಲ, ಮತ್ತು ಸಾಲ ಕೇಳ್ತಾರೆ, ಬ್ಯಾಂಕ್ ಸಾಲ ಕೊಡಂಗಿಲ್ಲ. ಹಿಂಗಾಗೈತೆ ನೋಡ್ರಿ. ಕೈ ಬಂದು ತುತ್ತು ಬಾಯಿ ಬರ್ದಂಗೆ ಐತ್ರಿ. ಎಲ್ಲ ಮೈ ಕೊಡ್ಬಿಟ್ಟವ್ರಿ.
ಈ ಬಾರಿ ಗದಗ ಜಿಲ್ಲೆಯಲ್ಲಿ ವಾಡಿಕೆಗಿಂತ ಹೆಚ್ಚಿಗೆ ಮಳೆಯಾಗಿದೆ. ಹೀಗಾಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿವೆ. ಮುಂಗಾರು ಮಳೆ ಅತಿಯಾಗಿ ಹೆಸರು ಬೆಳೆ ನಾಶವಾಗಿದೆ. ಅಷ್ಟೇ ಅಲ್ಲ, ಮೆಕ್ಕೆಜೋಳ, ಶೇಂಗಾ, ಹತ್ತಿ, ಈರುಳ್ಳಿ, ಮೆಣಸಿನಕಾಯಿ ಬೆಳೆಗಳು ಕೂಡ ನೀರಲ್ಲಿ ಹೋಮ ಮಾಡದಂತಾಗಿವೆ.
ಲುಕ್ಸಾನ್ ಐತ್ರಿ, ಮಳೆ ಭಾಳ ಆಗೈತ್ರಿ. ಇದೇನು ಮಳೆ ಕೊಡ್ದೈತ್ರಿ, ಬುಳ್ಸ್ ಬಂದವ್ರಿ ಕಾಯಿ. ಮನುಷ್ಯರು ತಿನ್ನುವಷ್ಟು ಅಲ್ರಿ, ದನ ತಿನ್ನುವಂಗೂ ಆಗಿಲ್ರಿ ಇದು. ಸಾಲ ಮಾಡಿ ಹೊಲ್ದಾಗ ಪೀಕ್ ಬರ್ತೈತೆ ಅನ್ನೋ ಆಸೆಯಿಂದ ಹಾಕ್ಕೊಂಡು ಭೂಮಿ ತಾಯಿನ ಕೈ ಇಡಲಿಲ್ಲ, ಮಳೆದೇವನ ಕೈ ಇಡಲಿಲ್ಲ ರೀ. ಎಲ್ಲ ನೆಲ ಪಾಲು ಆಗೈತ್ರಿ. ಒಂದು ಏಳು ತಿಂಗಳು ಸನಿಯಾಕ ಆತು ನೋಡ್ರಿ, ಹಿಂಗೈತ್ರಿ. ಏಕ ಬ್ಯಾ ಹಗಲಿ ರಾತ್ರಿ ಕುಡೆ ಮಳೆ ಆಗೈತ್ರಿ. ಹೊಲ್ದಾಗ ಬಂದು ಕಾಲಿಟ್ರೆ ನೀರು ಐತ್ರಿ ಪೂರ. ಹಿಂಗತೆ ಮಳೆ ಆದ್ರಿ ಕೈ ಬಂತು ತುತ್ತು ಬಾಯಿ ಬರ್ಲಿಲ್ಲ ರೀ. ಏನು ಸಾಲದಾರ ನೋಡಿದ್ರೆ ವಾರ ತುಂಬುವಂಗೆ ನಾವು ಸಾ ಬರ್ತೈತೆ ಬಿಡು ಮೂರು ತಿಂಗಳದಾಗ ಅಂತೇಳಿ ನಾವು ಮಾಡಿದ್ವಿ ಸಾಲನ. ಸಾಲನ ತೀರ್ಸ್ಬೇಕು, ಇತ್ತ ಲುಕ್ಸಾನ ಆಗ್ಬೇಕು, ಇನ್ನು ಊರ್ಲ್ ಹಾಕೋಬೇಕು ಅಂದು ಹಗ್ಗ ತೊಗೋಬೇಕು ಅಂದ್ರು. ಇದನ್ನ ಏನಿ ತೊಗೋಬೇಕ್ರಿ. ಗ್ಯಾರಂಟಿ ಅಲ್ರಿ, ಗ್ಯಾರಂಟಿ ಎದಕ್ಕೆ ಬರ್ತೈತ್ರಿ ಅದು? ಗ್ಯಾರಂಟಿ ಎರಡು ಸಾವಿರ ರೂಪಾಯಿ ತಿಂಗಳಗಟ್ಲೆ ತಿಂತೀವೇನ್ರಿ ನಾವು? ಎರಡು ಸಾವಿರ ರೂಪಾಯಿ ಒಂದು ದಿನ, ಒಂದು ದಿನ ಅಲ್ರಿ, ಒಂದು ತಾಸ್ನಾಗ ಹೊರಗೆ ಕಳಿತಾರ್ರಿ. ಅದನ್ನ ಎರಡು ಸಾವಿರ ರೂಪಾಯಿ ಆಸೆ ತೋರಿಸಿದ್ರಿ ಎದಕ್ಕೆ ಬಂತ್ರಿ ಅದು? ಯಾರಿಗೆ ಬೇಕೈತ್ರಿ? ಎರಡು ಸಾವಿರ ರೂಪಾಯಿ ಬಿಡ್ರಿ, ರೈತರಿಗೆ ಕೊಡ್ರಿ ಅಲ್ಲ. ಎರಡು ಸಾವಿರ ರೂಪಾಯಿ ಬೇಡ, ಯಾವ ಬಸ್ ಫ್ರೀನು ಬೇಡ, ಏನು ಬೇಡ, ರೈತರಿಗೆ ಕೊಡ್ರಿ, ರೈತರಿಗೆ ಬೆಂಬಲ ಕೊಡ್ರಿ. ಇನ್ನು ಸಾಕು. ಬೀಜ ಗೊಬ್ಬರ ತರ್ಬೇಕು, ನಮ್ ತುಸ ಕಷ್ಟ ಬಿಟ್ಟಿಲ್ರಿ. ಒಂದೊಂದು ಪ್ಯಾಕೆಟ್ ಆರಾರು ನೂರು ಏಳು ನೂರು ಕೊಡ್ತಂದಿರಿ ನಾವು. ಹೊರಗೆ ಪಾಳಕ್ ನಿಂದ್ರಾಗ ಆಗಂಗಿಲ್ರಿ. ಈಗ ಬರೇ ರೈತರಿಗೆ ಇಲ್ಲಿ ಲುಕ್ಸಾನ್ ಆದ್ರೆ ಹೆಂಗ್ರಿ?
ನೋಡಿ ಸರ್ಕಾರಕ್ಕೆ ಹೇಳ್ರಿ, ಅದ್ರ ಗಮನಕ್ಕೆ ತಂದು ಒಂದಿಟ್ಟು ಮಾಡಿಕೊಡ್ರಿ ರೇಟ್ ರೋಟ.
ಇದರಿಂದ ಶೋಚನೀಯ ಸ್ಥಿತಿಯಲ್ಲಿರೋ ಅನ್ನದಾತ ಸರ್ಕಾರದ ಆಶ್ರಯಕ್ಕೆ ಅಂಗಲಾಚ್ತಾ ಇದ್ರೂ ಕೂಡ ಪರಿಹಾರಕ್ಕಾಗಿ ಆಗ್ರಹಿಸ್ತಾ ಇದ್ದಾನೆ. ಜೈ ಜವಾನ್ ಜೈ ಕಿಸಾನ್ ಅಂತ ಘೋಷಣೆ ಕೂಗಿ ಭಾಷಣ ಮಾಡುವ ಭೂಷಣರು ಅನ್ನದಾತನ ಅಳಲಿಗೆ ಸ್ಪಂದಿಸ್ತಾರಾ, ನೇಗಿಲ ಯೋಗಿಯ ನೆರವಿಗೆ ಧಾವಿಸ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. Special desk, Rise of News, Gadag.